ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಏನಪ್ಪ ಇವತ್ತು ವಿಶೇಷ ಅಂದರೆ ಸಂತ ಸೇವಾಲಾಲ ಜಯಂತಿ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ ತನಕ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೇವಾಲಾಲ ಜಯಂತಿ ಸಮಗ್ರ ಮಾಹಿತಿ ಪರಿಚಯ. ಸಂತ ಸೇವಾಲಾಲ ಮಹಾರಾಜರು ಲಂಬಾಣಿ ಸಮುದಾಯದ ಮಹಾನ್ ದಾರ್ಶನಿಕರು, ಸಮಾಜ ಸುಧಾರಕರು ಮತ್ತು ಧಾರ್ಮಿಕ ನಾಯಕರು. ಅವರ ಜನ್ಮ ದಿನವನ್ನು ಪ್ರತಿ ವರ್ಷ ಸೇವಾಲಾಲ ಜಯಂತಿಯಾಗಿ ಆಚರಿಸಲಾಗುತ್ತದೆ. ಅವರು 18ನೆಯ ಶತಮಾನದಲ್ಲಿ ಜನಿಸಿ ಜನಾಂಗದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗೆ ತಮ್ಮ ಜೀವನವೇ ಮೀಸಲಾಗಿಸಿದ್ದರು. ಸೇವಾಲಾಲ ಮಹಾರಾಜರ ಜೀವನ, ಜನ್ಮ ಮತ್ತು ಕುಟುಂಬ. ಸಂತ ಸೇವಾಲಾಲ ಮಹಾರಾಜರು ಸುಮಾರು 1720, 1730ರ ಅವಧಿಯಲ್ಲಿ ರಾಜಸ್ಥಾನ ರಾಜ್ಯದ ಶೇಖಾವತಿ ಪ್ರದೇಶದಲ್ಲಿ ಜನಿಸಿದರು ಎಂದು ಕೆಲವೊಂದು ಐತಿಹಾಸಿಕ ದಾಖಲೆಗಳು ಹೇಳುತ್ತವೆ. ಅವರ ಕುಟುಂಬ ಲಂಬಾಣಿ ಸಮುದಾಯದವರು ಆಗಿದ್ದರು. ಅವರು ಲಂಬಾಣಿ ಜನಾಂಗದ ಪರಂಪರೆಯನ್ನು ಉಳಿಸಲು ಮತ್ತು ಸಮಾಜ ಸುಧಾರಣೆಗೆ ತಮ್ಮ ಶ್ರಮವರ್ಪಿಸಿದರು. ಸೇವೆ ಮತ್ತು ಚಿಂತನೆಗಳು. ಸಂತ ಸೇವಾಲಾಲರು ಜನಸಾಮಾನ್ಯರ ಹಿತದೃಷ್ಟಿಯಿಂದ ಅನೇಕ ಸಾಮಾಜಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದರು. ಅವರು ಅಂಧವಿಶ್ವಾಸಗಳ ವಿರುದ್ಧ, ಶಿಕ್ಷಣ ಮತ್ತು ಶಿಸ್ತಿನ ಪರವಾಗಿ ಹೋರಾಡಿದ ಸಾಧಕರಾಗಿದ್ದರು. ಜನರ ಜೀವನ ಮಟ್ಟವನ್ನು ಸುಧಾರಿಸಲು ಕೃಷಿ, ಆರೋಗ್ಯ ಮತ್ತು ನೀತಿ ಮತ್ತು ಪ್ರಾಮಾಣಿಕತೆ ಹೆಚ್ಚು ಒತ್ತು ನೀಡಿದರು. ಶಿಕ್ಷಣ ಮತ್ತು ಜ್ಞಾನ. ಸೇವಾಲಾಲರು ಅವರ ಜೀವನ ಇಡೀ ಆಧ್ಯಾತ್ಮಿಕ ಜ್ಞಾನ, ತತ್ವಶಾಸ್ತ್ರ ಮತ್ತು ಜನಸೇವೆಯ ಕಡೆಗೆ ಹೆಚ್ಚಿನ ಒತ್ತು ನೀಡಿದ್ದರು. ಅವರು ತೋರಿಸಿದ ಮಾರ್ಗಸೂಚಿದರು ಇಂದು ಸಹ ಲಂಬಾಣಿಯ ಸಮುದಾಯದಲ್ಲಿ ಅನುಸರಿಸಲಾಗುತ್ತದೆ. ಸೇವಾಲಾಲ ಮಹಾರಾಜನ ತತ್ವಗಳು. ಸಂತ ಸೇವಾಲಾಲರು ತಮ್ಮ ಚಿಂತನೆಗಳ ಮೂಲಕ ಸಮಾಜದಲ್ಲಿ ಮಹತ್ತರವಾದ ಬದಲಾವಣೆಗಳನ್ನು ತಂದರು. ಅವರ ಮುಖ್ಯ ತತ್ವಗಳು ಈ ಕೆಳಗಿನವಂತಿದೆ. ಅಂಧವಿಶ್ವಾಸ. ಸಂತ ಸೇವಾಲಾಲರು ಸಮಾಜದಲ್ಲಿ ಬೆಳೆದಿದ್ದ ಅಂಧವಿಶ್ವಾಸ ಮತ್ತು ಕೇವಲ ಜಾತಿ ಮತ್ತು ಜಾತಿ ಮತ್ತು ವೈವಿಧ್ಯ ಶಕ್ತಿಗಳಲ್ಲಿ ಮೂಢನಂಬಿಕೆ ಹೊಂದಿರುವವರ ವಿರುದ್ಧ ಧ್ವನಿ ಎತ್ತಿದರು. ಜನರು ತತ್ವಜ್ಞಾನವನ್ನು ಅರಿತುಕೊಳ್ಳಬೇಕು ಎಂಬುದು ಅವರ ಮಹತ್ವ ಸಂದೇಶ. ಕೃಷಿಯ ಮಹತ್ವ. ಸೇವಾಲಾಲ ಮಹಾರಾಜರು ಕೃಷಿಯನ್ನು ಸಮಾಜದ ಮೂಲಕ ಆಧಾರ ಎಂದು ಪರಿಗಣಿಸಿದರು. ಅವರು ಸಮುದಾಯ ಜನರನ್ನು ಕೃಷಿಯತ್ತ ತಿರುಗಿಸಿದರು ಮತ್ತು ಸ್ವಾವಲಂಬನೆಯ ಜೀವನ ನಡೆಸಲು ಪ್ರೇರೇಪಿಸಿದರು. ನೈತಿಕತೆ ಮತ್ತು ಶಿಸ್ತಿನ ಜೀವನ. ಸಂತ ಸೇವಾಲಾಲರು ಮಾನವ ಧರ್ಮವನ್ನು ಪ್ರಚಾರ ಮಾಡಿ ಪ್ರಾಮಾಣಿಕತೆ, ಶಿಸ್ತು, ಶ್ರಮ ಮತ್ತು ಗೌರವವನ್ನು ಜೀವನವನ್ನು ಒತ್ತಿಹೇಳಿದರು. ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ. ಅವರು ಎಲ್ಲ ಜನಾಂಗಗಳಲ್ಲಿ ಸಮಾನತೆಯನ್ನು ಪ್ರಚಾರ ಮಾಡಿ ಜಾತಿ ಮತ್ತು ಭೇದ ಭಾವವನ್ನು ದೂರ ಮಾಡಲು ಪ್ರಯತ್ನಿಸಿದರು. ಸೇವಾಲಾಲ ಜಯಂತಿಯ ಆಚರಣೆ. ಸಂತ ಸೇವಾಲಾಲ ಜಯಂತಿಯನ್ನು ಲಂಬಾಣಿ ಸಮುದಾಯದ ಜನರು ಮತ್ತು ಇತರ ಭಕ್ತರು ಭಕ್ತಿ ಮತ್ತು ಸಡಗರದಿಂದ ಆಚರಿಸುತ್ತಾರೆ. ಇದು ಪ್ರತಿ ವರ್ಷ ಫೆಬ್ರವರಿ 15 ಅಥವಾ ಮಾರ್ಚ್ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ಪೂಜಾ ವಿಧಿ ಮತ್ತು ಸಮಾರಂಭಗಳು. ಸೇವಾಲಾಲ ಮಹಾರಾಜರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಗುತ್ತದೆ. ಅವರ ಜೀವನ ಹಾಗೂ ತತ್ವಗಳನ್ನು ಸಾರುವ ಉಪನ್ಯಾಸಗಳನ್ನು, ಸಭೆಗಳು ಹಾಗೂ ಕಾವ್ಯಗೋಷ್ಠಿಗಳು ನಡೆಯುತ್ತದೆ. ಭಕ್ತರು ಭಕ್ತಿಗೀತೆಗಳನ್ನು ಹಾಡುತ್ತಾರೆ. ದಾನ ಧರ್ಮ, ಅನ್ನದಾನ ಮತ್ತು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಭಕ್ತರ ಉತ್ಸವಗಳು, ನೃತ್ಯ, ಗಾನ ಹಾಗೂ ಲಂಬಾಣಿ ಸಂಸ್ಕೃತಿಯನ್ನು ಉಜ್ಜೀವನಗೊಳಿಸುವ ಕಾರ್ಯಕ್ರಮಗಳನ್ನು ವಿವಿಧ ದೇಶ ಮತ್ತು ರಾಜ್ಯಗಳಿಂದ ಭಕ್ತರು ಸೇರುವ ಸಮಾವೇಶಗಳು. ಸೇವಾಲಾಲರ ಚಿಂತನೆಗಳನ್ನು ಹೊಸ ತಲೆಮಾರಿಗೆ ಪರಿಚಯಿಸುವ ಪ್ರಯತ್ನ. ಸೇವಾಲಾಲ ಮಹಾರಾಜರ ಮಹತ್ವ ಮತ್ತು ಪ್ರಭಾವ. ಲಂಬಾಣಿ ಸಮುದಾಯದ ಏಳಿಗೆಯಲ್ಲಿ ಕೊಡುಗೆ. ಸೇವಾಲಾಲರು ಲಂಬಾಣಿ ಸಮುದಾಯವನ್ನು ನೈತಿಕ ಮತ್ತು ಆರ್ಥಿಕವಾಗಿ ಎತ್ತುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅವರ ಮಾರ್ಗದರ್ಶನದಿಂದಾಗಿ ಈ ಸಮುದಾಯವು ತನ್ನ ಸ್ವಂತ ಸ್ವರೂಪ ಮಾಡಿಕೊಂಡಿದ್ದಾರೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಯಾಗಿರುವ ಸೇವಾಲಾಲರು ಅವರ ಆಧ್ಯಾತ್ಮಿಕ ಚಿಂತನೆಗಳು ಜನರಲ್ಲಿ ಹೊಸ ಜೀವನ ತುಂಬಿ ದೇವರ ಮೇಲಿನ ಭಕ್ತಿಯನ್ನು ಶ್ರದ್ಧೆಯಿಂದ ಪಾಲಿಸಬೇಕು ಎಂದು ಬೋಧಿಸಿದರು.
ಇಂದಿನ ಸಮಾಜಕ್ಕೆ ಅವರ ಸಂದೇಶ: ಶ್ರಮಯ ಜೀವನವೇ ಶ್ರೇಷ್ಠ, ಶಿಕ್ಷಣ ಮತ್ತು ಜ್ಞಾನವು ಬೆಳೆಸಬೇಕು, ಅಂಧವಿಶ್ವಾಸವನ್ನು ಕೈಬಿಡಬೇಕು, ಪರಸ್ಪರ ಗೌರವ ಮತ್ತು ಸಹಾನುಭೂತಿ ಇರಬೇಕು. ಭವಿಷ್ಯದಲ್ಲಿ ಸೇವಾಲಾಲ ಜಯಂತಿಯ ಪ್ರಭಾವ: ಸರಕಾರದ ಮಾನ್ಯತೆ ಮತ್ತು ಉತ್ಸವಗಳನ್ನು ಭಾರತದ ಹಲವು ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರವು ಸೇವಾಲಾಲ ಜಯಂತಿಯನ್ನು ಅಧಿಕೃತವಾಗಿ ಪರಿಗಣಿಸುವ ಬಗ್ಗೆ ನಿರ್ಧಾರ ಕೈಗೊಂಡಿವೆ. ಮುಂದಿನ ದಿನಗಳಲ್ಲಿ ಇದನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸುವ ಸಾಧ್ಯತೆ ಇದೆ. ಸಾಮಾಜಿಕ ಚಟುವಟಿಕೆಗಳು: ಸೇವಾಲಾಲರ ವಿಚಾರಧಾರೆ ಆಧುನಿಕ ಸಮಾಜದಲ್ಲಿ ಸಾಮಾಜಿಕ ನ್ಯಾಯ, ಶಿಕ್ಷಣ ಮತ್ತು ಸರ್ವಜನರ ಮೇಲಿರುವ ಪ್ರಭಾವ ಹೆಚ್ಚುತ್ತದೆ. ಯುವ ಪೀಳಿಗೆಯ ಪಾಲು: ಹೊಸ ತಲೆಮಾರಿನವರು ಸೇವಾಲಾಲ ಮಹಾರಾಜನ ಚಿಂತನೆಗಳನ್ನು ಅನುಸರಿಸಿ ತಮ್ಮ ಜೀವನ ಶೈಲಿಯನ್ನು ಆಡುವ ಪಾಠಗಳನ್ನು ಪಾಲಿಸಬೇಕು. ಸಂಗ್ರಹ ಮತ್ತು ಸಂಬೋಧನೆ: ಸೇವಾಲಾಲ ಮಹಾರಾಜರ ಜೀವನ ಮತ್ತು ಅವರ ಆದರ್ಶಗಳನ್ನು ಅಧ್ಯಯನ ಮಾಡುವ ಸಂಶೋಧನೆಗಳನ್ನು ಮುಂದುವರೆದಿದೆ. ಅವರ ಸಿದ್ಧಾಂತಗಳನ್ನು ಜಾತಿ ಮತ ಭೇದ ತಿರಹಿತ ಸಮಾಜ ನಿರ್ಧಾರಕ್ಕೆ ಸಹಾಯ ಮಾಡುತ್ತವೆ. ಕೊನೆಗೊಮ್ಮೆ ಸೇವಾಲಾಲ ಜಯಂತಿಯ ಮಹತ್ವ: ಸೇವಾಲಾಲ ಮಹಾರಾಜರು ಸಮಾಜದ ಏಳಿಗೆಗಾಗಿ ತಮ್ಮ ಜೀವನವನ್ನು ಮೀಸಲಾಗಿಸಿದರು. ಅವರ ತತ್ವಗಳು ಕೃಷಿ, ನೈತಿಕ ಶಿಕ್ಷಣ, ಶ್ರಮ ಮತ್ತು ಭಕ್ತಿಯನ್ನು ಒತ್ತಿ ಹೇಳುತ್ತವೆ. ಸೇವಾಲಾಲ ಜಯಂತಿ ಅವರ ತತ್ವಗಳನ್ನು ಸ್ಮರಿಸುವ, ಅವರ ಬಗ್ಗೆ ಹೊಸ ಪೀಳಿಗೆಯವರ ಜಾಗೃತಿಯನ್ನು ಮೂಡಿಸುವ ಒಂದು ಹಬ್ಬ. ಇದು ಸಮಾಜದ ಕಲ್ಯಾಣ ಮತ್ತು ಸಹಕಾರದ ಸಂಕೇತ. ಸಂತ ಸೇವಾಲಾಲರ ಮಹಾರಾಜರು ಲಂಬಾಣಿ ಸಮುದಾಯದ ಶ್ರೇಷ್ಠ ಮಾರ್ಗದರ್ಶಕರು ಮತ್ತು ಸಾಮಾನ್ಯ ಸುಧಾರಕರು. ಅವರ ಜಯಂತಿ ಸಾಮಾಜಿಕ, ನೈತಿಕ, ಆರ್ಥಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಒಂದು ಪ್ರಮುಖ ಆಚರಣೆಯಾಗಿದೆ. ಅವರ ಆದರ್ಶಗಳನ್ನು ಅನುಸರಿಸುವುದರಿಂದ ವಿಕಸಿತ ಸಮಾಜವನ್ನು ರೂಪಿಸಬಹುದು. ಸೇವಾಲಾಲ ಜಯಂತಿ ಮಹೋತ್ಸವದ ನಿಮಿತ್ತ ಅವರ ತತ್ವಗಳನ್ನು ಅನುಸರಿಸಿ ಸಮಾಜದ ಪ್ರಗತಿಗೆ ಕೈ ಜೋಡಿಸೋಣ ಅಂತ ಇವತ್ತು ಸೇವಾಲಾಲ ಜಯಂತಿ ಸಮಗ್ರ ಮಾಹಿತಿ. ಮಹಾರಾಜರ ಲಂಬಾಣಿ ಸಮುದಾಯ ಮಹಾನ್ ದಾರ್ಶನಿಕ, ಸಮಾಜ ಸುಧಾರಕರು ಮತ್ತು ಧಾರ್ಮಿಕ ನಾಯಕರು ಆಚರಿಸಲಾಗುತ್ತದೆ ಸೇವಾಲಾಲ ಜಯಂತಿ ಅಂತ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಹಾಗೆ ಎಂಡ್ ತನಕ ವಾಚ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.